ಧನುರಾಶಿಯವರ ಈ ವಾರದ ಭವಿಷ್ಯ ಹೇಳ್ತಕ್ಕಂಥದ್ದು ಸುಬ್ರಹ್ಮಣ್ಯನ ಸ್ವಾಮಿಯ ಒಂದು ಅನುಗ್ರಹವನ್ನು ಪಡ್ಕೊಂಡ್ರೆ ತುಂಬಾ ಒಳ್ಳೆಯದು. ಜೊತೆಯಲ್ಲಿ ಆರೋಗ್ಯದಲ್ಲಿ ಕಿರಿಕಿರಿ ಇತ್ಯಾದಿಗಳಿಂದ ಹೊರಗೆ ಬರುವ ಸಾಧ್ಯತೆಗಳಿರತಕ್ಕಂಥದ್ದು. ಮತ್ತು ಅಷ್ಟೇ ಅಲ್ಲದೆ ಕೆಲವೊಂದು ಉದ್ಯೋಗದ ನಿಮಿತ್ತದಲ್ಲಿ ಸ್ವಲ್ಪ ತಿರುಗಾಟ ಇತ್ಯಾದಿಗಳನ್ನು ಮಾಡುವ ಸಾಧ್ಯತೆ ಇರತಕ್ಕಂಥದ್ದು. ಹಣದಲ್ಲಿ ಕೂಡ ಸ್ವಲ್ಪ ಮಟ್ಟಿಗೆ ಚೇತರಿಕೆಯನ್ನು ಕಾಣಬಹುದು. ಮತ್ತು ಸಿಮೆಂಟ್ ಇತ್ಯಾದಿ ಆದಂತಹ ಉದ್ಯೋಗದಲ್ಲಿ ಇರತಕ್ಕಂಥವರಿಗೆ ಒಳ್ಳೆಯದಾದಂತಹ ಯೋಗ ಹೇಳ್ತಕ್ಕಂಥದ್ದು ಇರತಕ್ಕಂಥದ್ದು. ಮತ್ತು ಇವರಿಗೆ ಪಶ್ಚಿಮದ ದಿಕ್ಕಿನಲ್ಲಿ ವ್ಯವಹಾರವನ್ನು ಮಾಡಿದರೆ ಉತ್ತಮವಾದಂತಹದ್ದು. ಆನಂತರದಲ್ಲಿ ಪಶ್ಚಿಮ ದಿಕ್ಕಿಗೆ ವಿದೇಶ ಪ್ರಯಾಣ ಯೋಗ ಹೇಳ್ತಕ್ಕಂಥದ್ದು ಕೂಡ ಇವರ ಪಾಲಿಗೆ ಸನ್ನಿಹಿತವಾಗುವ ಸಾಧ್ಯತೆ ಇರತಕ್ಕಂಥದ್ದು. ಅದೃಷ್ಟದ ಸಂಖ್ಯೆ ಬಂತು ನಾಲ್ಕು ಹೇಳ್ತಕ್ಕಂಥದ್ದು. ಕೃಷ್ಣ ಮುಂದೆ ಜಗದ್ಗುರು. ಇನ್ನು ಮಕರ ರಾಶಿಯಲ್ಲಿ ಜನಿಸಿರ್ತಕ್ಕಂಥವರಿಗೆ ಚಿಂತನೆಗಳಿಂದೆಲ್ಲ ಹೊರಗಡೆ ಬಂದು ಈ ವಾರ ಸ್ವಲ್ಪ ಮಟ್ಟಿಗೆ ಆದಂತಹ ಚೇತರಿಕೆಯನ್ನು ಕಾಣಿಸ್ಕೊಂಡ್ರೆ, ಇನ್ನು ಆರೋಗ್ಯದ ನಿಟ್ಟಿನಲ್ಲಿ ಕೂಡ ಇವರು ಪ್ರ ಯಶಸ್ಸನ್ನು ಕಾಣುತ್ತಾರೆ. ಜೊತೆಯಲ್ಲಿ ಹಣಕಾಸಿಗೆ ಸಂಬಂಧಪಟ್ಟಂತೆ ತುಂಬಾ ಜಾಗರೂಕತೆಯಿಂದ ವ್ಯವಹಾರವನ್ನು ಮಾಡಿದರೆ ಒಳ್ಳೆಯದು. ನಿಮ್ಮ ಮಿತ್ರರಿಂದನೇ ಮೋಸ ಹೋಗುವಂತಹ ಸಾಧ್ಯತೆಗಳು ಇರತಕ್ಕಂತಹದ್ದು. ಹಾಗಾಗಿ ಹಣ ಬರತ್ತೆ ಅಥವಾ ಇದೆ ಅಂತ ಹೇಳಿಕೊಂಡು ನೀವೇನಾದರೂ ಇದ್ದಕ್ಕಿದ್ದಂತೆಯೇ ಅವರೇನೋ ಹೇಳಿದರು ಅಂತ ಹೇಳ್ಕೊಂಡು ಕೊಟ್ಕೊಂಡು ಕೈಯನ್ನು ಸುಟ್ಟುಕೊಳ್ಳುವ ಸಾಧ್ಯತೆ ಇರುವುದರಿಂದ ಜಾಗ್ರತೆಯಾಗಿ ಇದ್ದರೆ ಒಳ್ಳೆಯದು. ಜೊತೆಯಲ್ಲಿ ಈ ವಾರ ಕೆಲವೊಂದು ದೇವತಾ ಕಾರ್ಯಗಳ ಕೆಲಸ ಇತ್ಯಾದಿಗಳಲ್ಲಿ ನೀವು ತೊಡಕೊಳ್ಳುವ ಸಾಧ್ಯತೆ ಇರತಕ್ಕಂಥದ್ದು. ಜೊತೆಯಲ್ಲಿ ಪೂರ್ವದ ದಿಕ್ಕಿನಲ್ಲಿ ನೀವು ಕೆಲಸವನ್ನು ಮಾಡಿದರೆ ನಿಮಗೆ ಈ ವಾರ ಅದೃಷ್ಟ ಹೇಳ್ತಕ್ಕಂತಹದ್ದು. ಜೊತೆಯಲ್ಲಿ ನಿಮ್ಮ ಅದೃಷ್ಟದ ಸಂಖ್ಯೆ ಈ ವಾರ ಏಳು ಹೇಳ್ತಕ್ಕಂತಹದ್ದು. ಹಾಗಾಗಿ ಮಕರ ರಾಶಿಯವರಿಗೆ ಒಂದು ಸಮಾನಾಂತಕರವಾದಂತಹ ಭವಿಷ್ಯ ಈ ವಾರ ಇರ್ತಕ್ಕಂತಹದ್ದು. ಇನ್ನು ಕೃಷ್ಣ ಮುಂದೆ ಜಗದ್ಗುರು. ಇನ್ನು ಕುಂಭ ರಾಶಿಯವರಿಗೆ ಈ ಸಮಯ ಹೇಳ್ತಕ್ಕಂಥದ್ದು ತುಂಬ ಒಂದು ಸೂಕ್ಷ್ಮವಾದಂತಹ ಸಮಯ ಅಂತ ಹೇಳ್ತೇವೆ. ಎರಡು ಈ ವಾರದಲ್ಲಿ ಎರಡು ರೀತಿಯಾದಂಥ ಅಗ್ನಿ ಪರೀಕ್ಷೆಗಳು ಎದುರಾಗುವ ಸಾಧ್ಯತೆ ಇರತಕ್ಕಂಥದ್ದು. ಆ ಒಂದು ಪರೀಕ್ಷೆಯಲ್ಲಿ ನೀವು ಉತ್ತೀರ್ಣರಾಗ್ತೀರಿ ಅಂತ ಹೇಳ್ತಕ್ಕಂಥದ್ದು.
ಇರ್ತಕ್ಕಂಥದ್ದು. ಜೊತೆಯಲ್ಲಿ ಬುದ್ಧಿ ಶಕ್ತಿಗೆ ಜಾಸ್ತಿಯಾದಂತಹ ಕೆಲಸವನ್ನು ನೀವು ಕೊಡಬೇಕಾಗ್ತದೆ. ಮತ್ತು ವಿಶ್ವಂಭರ ಶಕ್ತಿಯ ಒಂದು ಅನುಗ್ರಹವನ್ನು ಪಡ್ಕೊಂಡ್ರೆ ಜಾಗೃತ ಅವಸ್ಥೆಯಿಂದ ನೀವು ಹೆಜ್ಜೆಯನ್ನು ಇಡಲಿಕ್ಕೆ ತುಂಬಾ ಅನುಕೂಲತೆ ಉಂಟಾಗುತ್ತದೆ. ಜೊತೆಯಲ್ಲಿ ಈ ವಾರ ಈಶಾನ್ಯದ ದಿಕ್ಕಿಗೆ ಕುಟುಂಬ ಸಮೇತವಾಗಿ ಸಾಗುವ, ಅಂದರೆ ಹೋಗುವ ಪ್ರವಾಸಕ್ಕೆ ಸಾಧ್ಯತೆ ಹೇಳ್ತಕ್ಕಂಥದ್ದು ಇರ್ತಕ್ಕಂಥದ್ದು. ಜೊತೆಯಲ್ಲಿ ಮಕ್ಕಳ ಆರೋಗ್ಯದ ಕಡೆಗೆ ಮಾತ್ರ ಸ್ವಲ್ಪ ಗಮನವನ್ನು ಇಡಬೇಕಾಗ್ತದೆ. ಇವರ ಒಂದು ಅದೃಷ್ಟದ ಸಂಖ್ಯೆ ಬಂತು ಈ ವಾರ ಎರಡು ಹೇಳ್ತಕ್ಕಂತಹದ್ದು. ಕೃಷ್ಣ ಮುಂದೆ ಜಗದ್ಗುರು. ಇನ್ನು ಮೀನರಾಶಿಯಲ್ಲಿ ಜನಿಸಿರ್ತಕ್ಕಂಥವರಿಗೆ ಈ ಸಮಯ ಹೇಳ್ತಕ್ಕಂಥದ್ದು ಕೆಲವೊಂದು ಕೋರ್ಟು ಕಚೇರಿ ವ್ಯವಹಾರಗಳಲ್ಲಿ ಸಿಲುಕಿರ್ತಕ್ಕಂಥವರಿಗೆ ಸ್ವಲ್ಪ ಮಟ್ಟಿದಾದಂತಹ ಜಯವು, ಆನಂತರದಲ್ಲಿ ಕಬ್ಬಿಣ ಹಾಗೂ ಜಲಕ್ಕೆ ಸಂಬಂಧಪಟ್ಟ ರೀತಿಯಲ್ಲಿ ಇರ್ತಕ್ಕಂಥವರಿಗೂ ಕೂಡ ಸ್ವಲ್ಪ ಮಟ್ಟಿಗೆ, ಉದ್ಯೋಗದಲ್ಲಿ ಇರ್ತಕ್ಕಂಥವರಿಗೆ ಸ್ವಲ್ಪ ಮಟ್ಟಿದಾದಂತಹ ಜಯವು, ಅನಂತರದಲ್ಲಿ ಕೃಷಿ ಕಾರ್ಯ ಇತ್ಯಾದಿಗಳಲ್ಲಿ ತೊಡಕೊಂಡಂತಹ ವ್ಯಕ್ತಿಗಳಿಗೂ ಕೂಡ ಒಂದು ರೀತಿಯಾದಂತಹ ಮನಸ್ಸಿಗೆ ನೆಮ್ಮದಿಯ ವಾತಾವರಣ ಹೇಳ್ತಕ್ಕಂತಹದ್ದು ಹೇಳ್ತಕ್ಕಂತಹದ್ದು. ಜೊತೆಯಲ್ಲಿ ನಿಮಗೆ ಹಣ ಈ ಕಡೆಯಿಂದ ಬರ್ತದೆ, ಈ ಕಡೆಯಿಂದ ಹೋಗ್ತದೆ, ಆ ಕಡೆಯಿಂದ ಬರ್ತದೆ, ಈ ಕಡೆಯಿಂದ ಹೋಗ್ತದೆ, ಏನೂ ಸಮಸ್ಯೆ ಆಗೋದಿಲ್ಲ. ಆದರೆ ಕೆಲವು ಒಂದು ವ್ಯಕ್ತಿಗಳಿಂದಾಗಿ ನಿಮಗೆ ಸ್ವಲ್ಪ ಮಟ್ಟಿದಾದಂತಹ ಕಿರಿಕಿರಿ ಹೇಳ್ತಕ್ಕಂಥದ್ದು ಆಗುವ ಸಾಧ್ಯತೆ ಇರತಕ್ಕಂಥದ್ದು. ಜೊತೆಯಲ್ಲಿ ನಿಮ್ಮ ಏನೊಂದು ನೆಂಟರು ಅಂತ ಕರಿತೇವೆ, ಅಂಥವರಿಂದಾಗಿ ನಿಮಗೆ ವಿಪರೀತವಾದಂತಹ ಕಳಂಕದ ರೀತಿಯಾದಂತಹ ಮಾತುಗಳು ನಿಮ್ಮ ಮನಸ್ಸನ್ನು ಘಾಸಿಗೊಳಿಸುವ ಸಾಧ್ಯತೆ ಇರತಕ್ಕಂಥದ್ದು. ಹಾಗಾಗಿ ಸ್ವಲ್ಪ ಜಾಗ್ರತೆ ಇದ್ದರೆ ಒಳ್ಳೆಯದು. ಇನ್ನು ಪಶ್ಚಿಮದ ದಿಕ್ಕಿನಲ್ಲಿ ಇವರ ಒಂದು ಉದ್ಯೋಗ ಹೇಳ್ತಕ್ಕಂಥದ್ದಾಗ್ತದೆ. ಮತ್ತು ಅಷ್ಟೇ ಅಲ್ಲದೆ ಮೀನರಾಶಿಯವರು ಈ ಸಮಯ ಸ್ವಲ್ಪ ಇರುಸು ಮುರುಸಿಗೆ ಸಿಲುಕೊಳ್ಳುವ ಸಾಧ್ಯತೆ ಇರ್ತಕ್ಕಂತಹದ್ದು. ಇವರ ಒಂದು ಅದೃಷ್ಟದ ಬಾಗಿಲು ಹೇಳ್ತಕ್ಕಂತಹದ್ದು ಸಂಖ್ಯೆ ಆರು. ಹಾಗಾಗಿ ನಿಮ್ಮ ಈ ವಾರ ಒಂದು ರೀತಿಯಾದಂತಹ ಮಿಶ್ರ ಫಲ ಇರತಕ್ಕಂಥದ್ದನ್ನು ನಾವು ಕಾಣಬಹುದು. ಎಲ್ಲರಿಗೂ ಕೂಡ ವಿಶ್ವಾಂಬರ ಶಕ್ತಿಯು ಸಂಪೂರ್ಣವಾದಂತಹ ಅನುಗ್ರಹವನ್ನು ಕೊಟ್ಟು ಒಳ್ಳೆಯದನ್ನು ಮಾಡಿ ಶುಭವನ್ನು ಉಂಟು ಮಾಡಿಕೊಡಲಿ.